ಬೇಸಿಗೆ ಬಿಸಿಲಿಗೆ ಎಷ್ಟನೇ ನೀರು ಕುಡಿದ್ರು ಕೂಡ ಸಾಕೆ ಆಗುದಿಲ್ಲ. ಹಂಗಂತೇಳಿ ನಾವು ಯಾವ್ಯಾವ್ದೋ ಜ್ಯೂಸ್ಗಳನ್ನ ಕುಡಿದ್ರೆ ದೇಹ ಊಷ್ಟ ಆಗೋದಂತೂ ಖಂಡಿತ. ಯಾಕೆಂದ್ರೆ ಆ ಜ್ಯೂಸ್ಗಳಲ್ಲಿ ಬಳಸುವಂತೆ ಕೆಮಿಕಲ್ ಕಲ್ಲರು ಹಂಗಿರ್ತದೆ. ಅದಕ್ಕೆ ಈ ದೇಶದ ಬೆನ್ನೆಲುಬು ರೈತ ಬೆಳೆಯುವಂತ ಕಬ್ಬಿನಾಲ್ ಕುಡಿದ್ರೆ ಒಳ್ಳೇದು ದೇಹಕ್ಕೆ ಅಂತ ಹೇಳ್ತಾರೆ ನಮ್ಮ ಹಿರೀಕರು. ಒಂದು ಲೋಟ ಕಬ್ಬಿನಾಲ್ ಬಂದು ಎಲ್ಲ ಕಡೆ ಇಪ್ಪತ್ತು ರೂಪಾಯಿ ಮಾರ್ತಾರೆ. ಆದ್ರೆ ಈ ಒಂದ್ ಜಾಗದಲ್ಲಿ ಬಂದು ಒಂದ್ ಲೋಟ ಕಬ್ಬಿನಾಲ್ನ ಬರೀ ಐದು ರೂಪಾಯಿ ಕೊಡ್ತಾ ಇದ್ದಾರೆ. ಪ್ರತಿದಿನ ಇಲ್ಲಿ ಒಂದು ಸಾವಿರ ಲೋಟ ಕಬ್ಬಿನಾಲ್ ಖಾಲಿ ಆಗುತ್ತೆ. ಜೊತೆಗೆ ಒಂದೊಂದು ಬಾಟ್ಲು ಇಪ್ ಮೂವತ್ತು ರೂಪಾಯಿನಂಗೆ ಇನ್ನೂರು ಬಾಟ್ಲು ಪಾರ್ಸಲ್ ತಗೊಂಡು ಹೋಗ್ತಾರೆ ಈ ಒಂದು ಜಾಗದಲ್ಲಿ. ಈ ಜಾಗ ಬಂದು ಯಾವುದು ಅಂತಂದ್ರೆ ಬೆಂಗಳೂರಿನ ಲಗ್ಗೆರೆ ಬ್ರಿಡ್ಜ್ ಬಸ್ ಸ್ಟಾಪ್ ದಲ್ಲಿ ಮುಂದೆನೆ ಇರುವಂತ ಶ್ರೀ ಮೈಲಾರ ಲಿಂಗೇಶ್ವರ ಕಬ್ಬಿನ ಹಾಲು ಸೆಂಟ್ರು. ಇಲ್ಲಿ ಪ್ರತಿದಿನ ತುಂಬಾ ಜನ ಬಂದು ಬಡವರು, ಕೂಲಿ ಕಾರ್ಮಿಕರು, ರೈತರು, ಆಟೋ ಚಾಲಕರು ಎಲ್ಲರೂ ಬಂದು ಕೂಡ, ಆಫೀಸರ್ಗಳು ಕೂಡ ಬಂದು ಖುಷಿಯಾಗಿ ಕುಡಿದು ಹೋಗ್ತಾರೆ. ಬರೀ ಐದು ರೂಪಾಯಿಗೆ ಒಳ್ಳೆ ಕ್ವಾಲಿಟಿ ಜ್ಯೂಸ್ ಕೊಡ್ತಾ ಇದ್ದಾರೆ ಅಂತ. ನೀವು ಕೂಡ ಇನ್ನೊಂದ್ಸಾರಿ ಯಾವ್ದಾರ ಒಂದ್ಸಾರಿ ಈ ಕಡೆ ಬಂದಾಗ ಇಲ್ಲಿ ಕಬ್ಬಿನಲ್ಲಿ ಕುಡಿದು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ.